Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತು ರಥಸಪ್ತಮಿ ನೋಡ್ರಿ. ಸೊ ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ಥರ ಹೋಗ್ತದೆ ಅಂಥೇಳಿ ನೋಡೋಣಂತ. ಕಾಲ್ ಬರಾತೈತಿ. ಪುಳಿಯೋಗರೆ ಮಾಡಿದ್ದೆ ನೋಡ್ರಿ. ಸೊ ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಉಳ್ದೈತಿ. ಚಿನ್ನು ಬಂದ್ರೆ ಚಿನ್ನು ಕೊಡ್ಬೇಕು. ಬೇರೆ ಬಾಕ್ಸ್ ಒಳಗೆ ಇನ್ನೊಂದು ಇನ್ನು ಒಂದೇ ಒಂದು ಉಳ್ದೈತಿ ನೋಡ್ರಿ. ಇದು ಪೇಡೆ ನಾಲ್ಕು ಬಾಕ್ಸ್ ತೊಗೊಂಬಂದಿದ್ರು. ಒಂದು ಬಾಕ್ಸ್ ಪೂಜಾ ದಿನ ನಾನು ಅವತ್ತು ಗಾಡಿ ತೊಗೊಂಡಾಗನ ಖಾಲಿ ಆಯಿತು. ಆಮೇಲೆ ಎರಡು ಬಾಕ್ಸು, ಆಮೇಲೆ ಆಫೀಸ್ಗೆ ಒಂದು ಬಾಕ್ಸ್ ಓದಿದ್ರು. ಇದ್ರಾಗ ಒಂದು ಉಳ್ದೈತಿ ಈಗ. ಇಲ್ಲಿ ನೋಡ್ರಿ, ಇದು ಹೂವು ನೋಡ್ರಿ, ಹೂ ತೊಗೊಂಡು ಬಂದಾರ. ಸೇವಂತಿಗೆ ಹೂ ಸಿಕ್ಕಿಲ್ಲ ಕಾಣಿಸ್ತತಿ, ಎಲ್ಲೋ ತೊಗೊಂಡು ಬಂದಾರ. ಗುಲಾಬಿ ಹೂವು ಮತ್ತು ಚೆಂಡು ಹೂವು ಅಷ್ಟೇ ಅದಾವ. ಆಮೇಲೆ ಈ ಕಡೆ ಬಾಳೆಹಣ್ಣು ತೊಗೊಂಡು ಬಂದಾರ ಪೂಜೆಗೆ ಅಂಥೇಳಿ. ಇವಾಗ ಪೂಜೆ ಮಾಡ್ಬೇಕಂಥೇಳಿ ಹೂವದು ಎಲ್ಲನೂ ತೆಗಿಲಿಕ್ಕತ್ತೇನ. ಎಲ್ಲ ಹೂ ಬಾಡಿರ್ತಾವೆ ನೋಡ್ರಿ. ಫಸ್ಟಿಗೆನ ಹೂವೆಲ್ಲ ತೆಗೆದು ನೋಡ್ರಿ, ಇಲ್ಲಿ ಎಲ್ಲ ಇಟ್ಟಿದ್ದೇನೆ ನೋಡ್ಬೋದು, ಎಲ್ಲ ಬಾಡಿದಾವ. ಫ್ರೆಂಡ್ಸ, ಇವಾಗ ಪೂಜೆ ಆಯ್ತು ನೋಡ್ರಿ. ಇದು ನಾನು ತೆಗ್ದಿರುವಂಥ ರಂಗೋಲಿ, ರಥಸಪ್ತಮಿಯ ಸ್ಪೆಷಲ್ ರಂಗೋಲಿ ಇದು. ನನಗೂ ಗೊತ್ತಿಲ್ಲ, ನಾನು ಯೂಟ್ಯೂಬ್ ಒಳಗೆ ನೋಡಿಬಿಟ್ಟು ಈ ಥರ ರಂಗೋಲಿ ತೆಗ್ದೇನೆ. ಮತ್ತು ರಥಸಪ್ತಮಿ ಪೂಜೆನ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಹಣ್ಣು ತಂದಿದ್ದೇವೆ. ಆಮೇಲೆ ಇಲ್ಲಿ ಆರತಿ ತಟ್ಟೆ ರೆಡಿ ಮಾಡಿದ್ದೀನಿ ಆರತಿ ಬೆಳಗಕ್ಕೆ ಅಂಥೇಳಿ. ಇಲ್ಲೆಲ್ಲ ಹೂವು ಇಟ್ಟಿದ್ದೀನಿ. ಆಮೇಲೆ ಸಿಂಪಲ್ಲಾಗಿ ಹೂವೆಲ್ಲ ಇಡಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹೂವಂತೂ ಸಿಕ್ಕಿಲ್ಲ, ಸ್ವಲ್ಪ ಮಟ್ಟಿಗೆ ಸಿಕ್ಕಿದಾಗ. ಸೊ ಎಲ್ಲ ಕಡೆ ಒಂದೆರಡೆರಡು ಒಂದೊಂದು ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ಸಿಂಪಲ್ಲಾಗಿ ನೋಡ್ಬೋದು, ಈ ಥರ ಪೂಜೆ ಮಾಡಿದ್ದೇನೆ. ಇಲ್ಲಿ ನೋಡ್ಬೋದು, ಹೊಚ್ಚಲ್ ಕಡೆ ಕೂಡ ದೀಪ ಹಚ್ಚಿದ್ದೇನೆ, ಹೂವು ಇಟ್ಟಿದೆ ನೋಡ್ರಿ. ಆಮೇಲೆ ಅಲ್ಲಿ ತುಳಸಿ ಕಟ್ಟೆ ಕಡೆ ಕೂಡ ಎರಡು ದೀಪ ಹಚ್ಚಿದ್ದೇನೆ.
ದೇವರಿಗೆ ನೈವೇದ್ಯವಾಗಿ ಪಾಯಸ, ಹಾಲು, ಅನ್ನ, ಆಮೇಲೆ ಹಪ್ಪಳ, ಸಂಡಿಗೆ ಎಲ್ಲ ಮಾಡಿದೆ ನೋಡ್ರಿ. ಇದು ದೇವರಿಗೆ ನೈವೇದ್ಯ, ರಥಸಪ್ತಮಿಯ ಸ್ಪೆಷಲ್.
ಎಲ್ಲಿ ಹೋಗತ್ರಿ?
ಹಾಯ್ ಫ್ರೆಂಡ್ಸ್, ಏನಂದ್ರ ರಥಸಪ್ತಮಿಗೆ ಪೂಜೆಗೆ ಕರ್ದಾರ ನೋಡ್ರಿ ಉಡಿ ತುಂಬ್ಕೊಳಕ. ಸೊ ಅದಕ್ಕೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಅಂತ ಹೇಗೆ ಮಾಡಿರ್ತಾರೆ ಪೂಜೆ ಅಂತ ಹೇಳಿ. ಚಿನ್ನು ನಡಿ ಹೋಗೋಣ, ನಾನು ನಿನ್ನ ಇಬ್ರು.
ಆನ್ಯುವಲ್ ಡೇ ಇಲ್ರಿ, ಆನ್ಯುವಲ್ ಅಲ್ರಿ, annual exam, annual day six ಆ ತಾರೀಕು. ರಿಲಯನ್ಸ್ ನೋಕಿಯಾ ಬಟನ್ ಇತ್ತು.
ಕ್ಯೂಟ್ है।
तू कैमरामैन
ಬಾ ಚಿನ್ನು, ಸಾಕು ಬಾ ಬಾಯ್ನಾ.
तू कैमरामैन बना है।
ನೋಡ್ರಿ, ಉಡಿ ತುಂಬಿದ್ರ ಗೋಧಿ, ಅಕ್ಕಿ, ಹೂವು, ಎಲೆ ಮತ್ತು ಇದೊಂದು ಬೌಲ್ ಕೊಟ್ಟಾರ. ಆಮೇಲೆ ಒಂದು ಅಡ್ಕೆ ಚೀಟನ್ನು ಕೊಟ್ಟಿರ, ಅದನ್ನ ಚಿನ್ನು ತಿಂದ. ಪೂಜೆಗೆ ಹೋಗಿ ಮನೆಗೆ ಬಂದು ಇವಾಗ ಎಂಟು ಗಂಟೆ ಸುಮಾರಿಗೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ಸೊ ಎಲ್ಲಿಗೆ ಅಂತೇಳಿ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ ಹೋಗೋಣಂತ ಮಾರ್ಕೆಟ್ ಒಳಗೆ. ಸೊ ಇವಾಗ ನಾವು ಎಲ್ಲಿಗೆ ಬಂದೀವಿ ಅಂದ್ರೆ ಗೋಲ್ಡ್ ಶಾಪಿಗೆ ಬಂದೀವಿ ನೋಡ್ರಿ. ಗೋಲ್ಡ್ ಶಾಪಿಗೆ, ಇದು ಹೊಸ ಗೋಲ್ಡ್ ಶಾಪ್ ಓಪನ್ ಮಾಡಿದಾರ. ಸೊ ಇಲ್ಲಿಗೆ ಬಂದೀವಿ. ಏನಕ್ಕಂದ್ರೆ ಇವತ್ತು ರಥ ಸಪ್ತಮಿ ನೋಡ್ರಿ. ಸೊ ಅದಕ್ಕೋಸ್ಕರ
ಕೊಡ್ರಿ. ಯಾನ ಕಡ ತರಿಸ್ಕೊಳಂಗಿಲ್ಲ ನೀ ಯಾವ ಕೊಡ ಕಡ ಯಾವ ಕೊಡ.
ಇವತ್ತು ರಥಸಪ್ತಮಿ ಇರೋದಕ್ಕೆ ಎಲ್ಲರೂ ಅಂತಿರ್ತಾರೆ ನೋಡ್ರಿ, ಏನಾದರೂ ಹೊಸದು ತೊಗೊಳ್ಬೇಕು, ಗೋಲ್ಡ್ ಅದು ತೊಗೊಳ್ಬೇಕು, ಒಳ್ಳೆ ದಿನ ಇರ್ತದೆ ಅಂಥೇಳಿ. ಸೊ ಅದಕ್ಕೋಸ್ಕರ ನಾವು ಹಂಗೆ ನೋಡ್ಬೇಕಂಥೇಳಿ ಬಂದ್ವಿ ನೋಡ್ರಿ. ಯಾಕಂದ್ರೆ ಆಲ್ರೆಡಿ ಟೈಮ್ ಆಗಿತ್ತು, ಎಂಟು ಗಂಟೆ ಮುಂದಾಗಿತ್ತು, ಎಂಟೂವರೆ ಆಗಿತ್ತು. ಸೊ ಓಪನ್ ಇದ್ರೆ ತೊಗೊಳ್ಬೇಕಾ, ಇಲ್ಲಾಂದ್ರೆ ಮನೆಗೆ ಹೋಗ್ಬೇಕು ಅಂದ್ಕೊಂಡು ಬಂದ್ವಿ. ಸೊ ನಾನೇನಂದ್ರೆ ಇದು ತೋರಿಸ್ತಾ ಇದ್ದೀನಿ ನೋಡ್ರಿ, ಇದು ಹಳೇದು, ನನ್ನ ಮದುವೆಗಿಂತ ಮುಂಚೆದಿದೆ, ತುಂಬ ವರ್ಷಗಳಾಯ್ತು ಅಂತಲೇ ಹೇಳ್ಬೋದು. ಸೊ ನಾನು ಒಟ್ಟು ಅದನ್ನ ಚೇಂಜನ್ನು ಮಾಡಿರಲಿಲ್ಲ. ಯಾವಾಗಲಾದರೂ ಚೇಂಜ್ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಳ್ತಾ ಇದ್ದೆ, ಟೈಮಾಗ ಕೂಡ ಬರ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಕಿವಿಯಲ್ಲಿರೋದು ಚಲೋ ನನ್ನ ಇತ್ತು ನೋಡಿರಿ. ಸೊ ಅದಕ್ಕೋಸ್ಕರ ಯಾಕೆ ಬಿಡು ಅಂಥೇಳಿ ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಇದು ಮಾಡಿರಲಿಲ್ಲ. ಸೊ ಇವತ್ತು ರಥಸಪ್ತಮಿ ಐತಿ, ಸೊ ಅಟ್ಲೀಸ್ಟ್ ಬೇರೆ ಏನಾದರೂ ತೊಗೊಳ್ಬೇಕಂತ ಬಂದಿದ್ದೆ. ಆಮೇಲೆ ಅದು ನಾನು ಅಂದ್ಕೊಂಡಿರೋದು ಸಿಗಲಿಲ್ಲ ನೋಡಿರಿ, ಇಲ್ಲ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಕಿವ್ಯಾಗಿಂದಾರ ತೊಗೊಳ್ಬೇಕು ಅಂದ್ಕೊಂಡು ಸಣ್ಣದು ಇವಾಗ ತೊಗೊಂಡೆ ನೋಡಿರಿ. ಇದು ತೋರಿಸಿದ್ನಲ್ಲ, ಇದು ಇವಾಗ ತೊಗೊಂಡಿರೋದು. ಸೊ ಮುಂಚೆ ಮೂರು ಹಳ್ಳಿಂದಿತ್ತು ಕಲರ್ ಕಲರ್, ಬಟ್ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂದ್ಕೊಂಡು ಫುಲ್ ಗೋಲ್ಡ್ ಕಲರ್ ಒಳಗಿಂದ ತೊಗೊಂಡೇನ. ನೋಡೋಣಂತ, ಚೆನ್ನಾಗೈತಿ, ಸಿಂಪಲ್ ಆಗೈತಿ. ಸೊ ಏನಾದರೂ ಸಣ್ಣದಾಗಿ ಆದರೂ ಪರವಾಗಿಲ್ಲ ಅಂದ್ಕೊಂಡು ಕಿವ್ಯಾಗಿಂದ ತೊಗೊಳಕತ್ತೇನ.
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ, ರಥ ಸಪ್ತಮಿ ಡೇ ಯಾವ ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ, ಏನೆಲ್ಲ ಆಯಿತು ಅಂತೇಳಿ. ಸೊ I hope ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.